ಸೋವೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಡೂರು ಬಳ್ಳಾರಿ ಜಿಲ್ಲಾ ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನಾ ಸಂಸ್ಥೆಯ ವತಿಯಿಂದ ಸಂಕಲ್ಪ ಕಾರ್ಯಕ್ರಮವನ್ನು ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿತ್ತು. ಪ್ರಾರ್ಥನಾ ಗೀತೆಯನ್ನು ಶಾಲೆಯ ಮಕ್ಕಳು ವಿದ್ಯಾರ್ಥಿಗಳಿಂದ ನಡೆಸಲಾಯಿತು. ಅಧ್ಯಕ್ಷರಾದ ಮತ್ತು ಉದ್ಘಾಟನಾ ಕಾರ್ಯಕ್ರಮವನ್ನು ಶ್ರೀ ಪ್ರಶಾಂತ್ ಎಚ್ ಎಂ ಮುಖ್ಯ ಗುರುಗಳು ವಹಿಸಿದ್ದರು. ಶ್ರೀ ಸಿದ್ಧಲಿಂಗೇಶ್ವರ ಪ್ರೌಢಶಾಲಾ ಮುಖ್ಯ ಅತಿಥಿ ಈಶ್ವರಪ್ಪ ಪತ್ರಕರ್ತರು ಸೋವೇನಹಳ್ಳಿ, ಸಂಪನ್ಮೂಲ ವ್ಯಕ್ತಿ ಬಸವರಾಜ್ ಎಂ ಗೋಪಾಲ್, ಚೈತನ್ಯ ಕುಮಾರಿ ವಲಯದ ಮೇಲ್ವಿಚಾರಕರು ಗಣೇಶ್, ಸೇವಾ ಪ್ರತಿನಿಧಿಗಳು ಎಚ್ ಕೆ ಹಳ್ಳಿ ಯಶಸ್ವಿನಿ ಲಕ್ಷ್ಮಿ. ಗ್ರಾಮದ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಕೃಪಾ ಆಶೀರ್ವಾದ ಗ್ರಾಮದ ಜನತೆಯ ಮೇಲಿರಲಿ ಎಂದು ಶುಭ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸತೋ
ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಶಾಂತಿ ಶಾಂತಿ ಶಾಂತಿ.
ಬಾ ಲಕ್ಷ್ಮಿ, ಬರ್ರಿ, ನೀವು ಬರ್ರಿ, ಎಲ್ಲರೂ ಕೂಡ್ರಿ. ಈ ಕಡೆ ಕೈ ಈ ಕಡೆ ಅಡ್ಡ ಬರಬಾರ್ದು, ಈ ಕಡೆ.
ಮಾಹಿತಿ ನೀಡಲು ಬಂದಂತಹ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಂಥ ಪ್ರಸನ್ನ ಸರ್ ಅವರಿಗೆ ನಮ್ಮ ನಿಮ್ಮ ಪರವಾಗಿ, ಯೋಜನೆ ಪರವಾಗಿ ತುಂಬ ಹೃದಯ ಸ್ವಾಗತ ಕೋರುತ್ತೇನೆ.
ಜೊತೆಗೆ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಸ್ವಾಸ್ಥ್ಯ ಸಂಕಲ್ಪ. ನೋಡಿ ಎಂತ ಮಾತು. ಒಂದು ಸ್ವಾಸ್ಥ್ಯ ಅಂದ್ರೆ ಆರೋಗ್ಯ, ಸಂಕಲ್ಪ ಅಂದ್ರೆ ಅದನ್ನ ಸರಿಯಾಗಿ ಇಟ್ಕೊಳ್ಳೋಕೆ ನಾವು ಒಂದು ದೃಢ ನಿರ್ಧಾರವನ್ನ ನಾವು ಮಾಡ್ಕೋಬೇಕು. ನಮ್ಮ ಆರೋಗ್ಯವನ್ನು ಬೇರೆ ಯಾರು ಕಾಪಾಡ್ಕೊಳ್ಳಲ್ಲ, ಹೌದಾ? ಹಂಗಾಗಿ ಸಮಾಜದಲ್ಲಿರುವಂತಹ ಮಕ್ಕಳನ್ನ, ಮುಂದಿನ ಭವಿಷ್ಯದ ಪ್ರಜೆಗಳನ್ನ ಹಾಳು ಮಾಡ್ತಕ್ಕಂತಹ ವ್ಯಸನಗಳಿದಾವೆ ಕೆಲವು. ಮದ್ಯ ವ್ಯಸನ, ಧೂಮಪಾನ, ಇನ್ನು ಬೇರೆ ಅಫೀಮು, ಗಾಂಜಾ, ಮಾದಕ ವಸ್ತುಗಳು, ಹೌದಾ, ಚಿಕ್ಕ ನಶ್ಯಪುರಿ, ಈ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿರುವಂತಹ ಮಕ್ಕಳು ಅಂಥವುಗಳಿಗೆ ದಾಸರಾಗಿ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅಂತಹ ಮಕ್ಕಳಿಗೆ ಮುಂದಿನ ಭವಿಷ್ಯ ಅವ್ರದ್ದು ಒಳ್ಳೆಯ ಮಾರ್ಗದಲ್ಲಿ ನಡಿಬೇಕು, ಅವರೊಂದು ಯಶಸ್ವಿ ಒಬ್ಬ ಉತ್ತಮ ಪ್ರಜೆ ಈ ಭಾರತಕ್ಕೆ ಸಿಗಬೇಕು ಅನ್ನೋ ಉದ್ದೇಶ ಅದೇ ಸ್ವಾಸ್ಥ್ಯ ಸಂಕಲ್ಪ.
ಸಂಕಲ್ಪ.
ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಅರಿವಿರಬೇಕು, ಹೌದಾ? ಆ ಅರಿವು ನಮ್ಮಲ್ಲಿದ್ದಾಗ ನಾವು ಒಂದು ಆರೋಗ್ಯಯುತವಾದಂಥ ಜೀವನವನ್ನು ಕಳೀಲಿಕ್ಕೆ ಸಾಧ್ಯವಾಗುತ್ತೆ. ನಾವು ಬರೀ ಹೆಂಗೆ ಒಂದು ನೋಡಿ, ನಾವು ಬೀಡಿ ಸೇದಲ್ಲ, ನಾವು ಗುಟ್ಕಾ ಹಾಕಲ್ಲ, ನಾವು ಮದ್ಯಪಾನ ಮಾಡಲ್ಲ, ನಾವು ಮಾಡಲ್ಲ ಎಲ್ಲರೂ. ಆದ್ರೆ ಪಕ್ಕದಲ್ಲಿ ಯಾರೋ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡ್ತಾರೆ ಅಂದ್ರೆ ಅವರನ್ನ ತಡೆಗಟ್ಟಬೇಕು, ಹೇಳಬೇಕು. ಏನಪ್ಪ ಎಲ್ಲ ಜನರಿದ್ದಾರೆ, ಮಕ್ಕಳಿದ್ದಾರೆ, ನೀನು ಇಲ್ಲಿ ಬೀಡಿ ಸೇದೋದು, ಸಿಗರೇಟ್ ಸೇದೋದು ಈ ಥರ ಮಾಡಿದರೆ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ದಂಗಲ್ಲ ನೀನು. ಎಲ್ಲರನ್ನೂ ಒಮ್ಮೆಟ್ಟಿಗೆ ಏರಿ ಹೇಳೋದು, ಜಗಳ ಮಾಡೋದಲ್ಲ. ಒಂದು ಮಾತು, ಇದು ತಪ್ಪಲ್ವ ಸರ್ ನೀವು ಮಾಡ್ತಾ ಇರೋದು, ಒಳ್ಳೇದಲ್ಲ ನೋಡಿ ಅಂತಂದ್ರೆ ಅವರಾಗಲೇ ಅದನ್ನೇನು ಮಾಡ್ಕೊಳ್ತಾರೆ, ಬದಲಾವಣೆ ಮಾಡ್ಕೊಳ್ತಾರೆ.
ಮಾಡ್ಕೊಂತ.
ಹಂಗೆ ನಮ್ಮ ಸ್ವಾಸ್ಥ್ಯದ ಜೊತೆಗೆ ಸಮಾಜದ ಆರೋಗ್ಯದ ಬಗ್ಗೆಯೂ ಕಾಳಜಿ ಇರಬೇಕು. ನಮ್ಮ ಈಶ್ವರಪ್ಪರು ಇದ್ದಾರೆ, ಅವರು ನೀವು ನಿಮಗೆ ಹಳ್ಳಿ ಬಸ್ಸು, ಆಮೇಲೆ ಒಂಬತ್ತು ಗಂಟೆ ಬಸ್ಸು, ಸಾಯಂಕಾಲ ಐದು ಗಂಟೆ ಬಸ್ಸು ಓಡಾಡ್ತಿದಾವಲ್ಲ, ಅವು ಕೆಲವು ಸಾರಿ ಬಂದ್ ಮಾಡಿಬಿಡ್ತಾ ಇದ್ರು ಯಾರಿಗೆ ಹೇಳ್ದಂಗೆ. ಆದ್ರೆ ಈಶ್ವರಪ್ಪರು ಅಲ್ಲಿ ಸೀದಾ ಡಿಪೋ ಮ್ಯಾನೇಜರ್ ಹತ್ರಕ್ಕೆ ಹೋಗಿ ಏನು ಹೇಳ್ತಾರೆ ಅವರು, ಏ ಏನ್ರಿ ಬಸ್ ಯಾಕೆ ಸ್ಟಾಪ್ ಮಾಡಿರಿ, ಹಂಗೆ ಹಿಂಗೆ ಅಂತ ಅವ್ರು ಪ್ರಶ್ನೆ ಮಾಡಿದಾಗ, ಇಲ್ರಿ ಈ ಕಾರಣಗಳಿಗೆ ಹಿಂಗೆ ಬಿಟ್ಟಿವಿ ಅಂತ ಹೇಳ್ತಾರಲ್ಲ. ಮತ್ತೆ ಅದಕ್ಕೆ ಪರಿಹಾರವನ್ನು ಹುಡುಕಿಕೊಟ್ಟು ಆಟೋದರಿಗೆಲ್ಲ ಇವರು ವಿಲನ್ ಅಂದ್ರೆ ಅವು ಹೆಂಗೆ ಒಳ್ಳೇದು ಯಾರು ಮಾಡಕ್ ಹೋಗ್ತಾರೋ ಅವರು ಅದರಲ್ಲಿರುವಂತಹ ವ್ಯಕ್ತಿಗಳಿಗೆ ಅವ್ರು ಕೆಟ್ಟರೇ ಕಾಣಿಸ್ತಾರೆ. ಹೌದಾ? ಇಲ್ಲ ಆಟೋದಾಗ ಪ್ಯಾಸೆಂಜರ್ನ ಹಾಕೊಂಡು ಓಡಾಡ್ತಾರೆ, ಓಡಾಡ್ಬಿಟ್ರೆ ಬಸ್ಗಳು ಏನಾಗ್ತಾವು, ಓಡಾಡಕ್ಕೆ ಅವ್ರಿಗೆ ಕಲೆಕ್ಷನ್ ಇಲ್ಲ ಅಂತ ಮತ್ತೆ ಅವ್ರು ಹೆಂಗ್ ಓಡಾಡ್ಬೇಕು? ಇಂತಹವುಗಳೆಲ್ಲ ಅವ್ರು ಹೋರಾಟ ಮಾಡ್ತಾರೆ. ಅವರು ಅವ್ರಿಗೋಸ್ಕರ ಅಲ್ಲ.
ಬಿಡ್ತದಂತ ಸೀದೋದು. ಆದ್ರ ನಾವು ಅದನ್ನ ಸ್ವಚ್ಛ ಮಾಡ್ಕೊಂಡಂತ ನಾವೇನು ಸುಮ್ಮನೆ ಬಿಡ್ತೀವಿ ಸೇದೋದೇನ? ಏ ಸ್ವಚ್ಛ ಆಗೈತಂತಂದ್ರ ಬಿಟ್ಬಿಟ್ರೆ ಸ್ವಚ್ಛ ಮಾಡ್ಕೊಂತ ತಾನ ಅಂತ ಸಾಮರ್ಥ್ಯ ಐತೆ ನಮ್ಮ ಶ್ವಾಸಕೋಶಗಳಿಗೆ. ನಾವೇನ್ ಮಾಡ್ತೀವಿ, ಪದೇ ಪದೇ ಆ ಧೂಮಪಾನವನ್ನ ಸೇರ್ತಾನೆ ಸೇರ್ತಾನೆ ಬರ್ತೀವಿ. ಸಿಗರೇಟ್ ಸೇರ್ತೀವಿ, ಆಮೇಲೆ ಬೀಡಿ ಸೇರ್ತೀವಿ, ಆಮೇಲೆ ಇನ್ನು ಹೆರಾಯಿನ್ ಅಂತ ಬರ್ತಾ, ಕೊಕ್ಕೈನ್ ಅಂತ ಬರ್ತಾ, ಹೆರಾಯಿನ್, ಕೊಕ್ಕೈನು, ಅಫೀಮ್ ಅಂತ ಬರ್ತೆ, ಗಾಂಜಾ ಅಂತ ಬರ್ತತೆ. ಇವೆಲ್ಲ ಮಾದಕ ವಸ್ತುಗಳು ಇವೆಲ್ಲ. ಸೊ ಇವುಗಳನ್ನೆಲ್ಲ ಸೇರ್ತೀವಲ್ಲ.
ಸರ ನೀವು ಬರ್ರಿ ಸರ್.
ಇದು ಇನ್ನೊಂದು ಚೇರ್.
ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದೆರೆಯ ಉತ್ತುಂಗದ ನಿಲುವಿನ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಯಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ ಈ ವತ್ಸರ ನಿರ್ವತ್ಸರ ಮನದೊಡಾದ ಮಹಿಮೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಎಲ್ಲರಿಗೂ ಧನ್ಯವಾದ.
ಆಮೇಲೆ ಎರಡು ನಿಮಿಷಕ್ಕೆ ಮೂರು ಜನ ಸಾಯ್ತಾರಂತೆ. ಪ್ರತಿ ಎರಡು ನಿಮಿಷಕ್ಕ ಮೂರು ಜನ ಸಾಯ್ತಾರಂತೆ. ಅದರಿಂದ ಈ ಧೂಮಪಾನ ಸೇದ್ದವರು. ಹೌದಾ? ಸೊ ಇಂಥ ಅಂಕಿಅಂಶಗಳು ಇರ್ಬೇಕಾದ್ರ ಎಷ್ಟು ಭಯಾನಕ ಅನ್ನೋದು ಗೊತ್ತಾಗತ್ತೆ. ಈಗ ಮೊನ್ನೆ ಹಾಸನದೊಳಗ ಎಷ್ಟೋ ಜನ ಸತ್ರ ಅಂತ ಹೇಳಿದ್ರಲ್ಲ, ಎರಡು ಜಿಲ್ಲೆದ ನಡುವೆ, ಅದ್ರೊಳಗ ಹನ್ನೆರಡು ಜನ ಧೂಮಪಾನದಿಂದ ವ್ಯಸನಿಗಳಂತವ್ರು. ಆಕ್ಚುಲಿ ಮದ್ಯಪಾನ ಮತ್ತು ಧೂಮಪಾನದಿಂದನ ಹಾರ್ಟ್ ಅಟ್ಯಾಕ್ ಆಗೈತೆ ಅಂತ ಹನ್ನೆರಡು ಜನ ಅದಾರಂತ ಅದ್ರೊಳಗೆ. ಹೌದಾ? ಸೊ ಅದ್ರೊಳಗೆ ಮಧುಮೇಹಗಳು ಸೇರ್ಕೊಂಡಾರ, ಅದು ಆಗಲೇ ವರದಿ ಬಂದತ್ತೆ ಆ ಮಾತು ಬೇರೆ. ಅಂದ್ರೆ ಇಲ್ಲಿ ನಾವು ಧೂಮಪಾನ, ಸಿಗರೇಟು, ಬೀಡಿ ಸೇದೋದ್ರಿಂದ ಏನಾಗ್ತತೆ? ಫಸ್ಟ್ ಕಾರ್ಬನ್ ಡೈಆಕ್ಸೈಡ್ ದೇಹದ ಒಳಗಡೆ ಹೋಗತ್ತೆ. ಒಂದು ಸಿಗರೇಟ್ ಸೇದಿರ ಅಂತ ತಿಳ್ಕೊಳ್ರಿ, ಒಂದು ಸಿಗರೇಟ್ನೊಳಗ ಒಂದು ನೂರು ರಾಸಾಯನಿಕ ವಸ್ತುಗಳು,
Yes sir.
ಅದ್ರೊಳಗ ಅಗದಿ ಮಾರಕ ಅಂದ್ರ ಎಲ್ಲವೂ ಮಾರಕನೇ, ನೂರು ರಾಸಾಯನಿಕ ವಸ್ತುಗಳು ಮಾರಕನೇ. ಅದ್ರೊಳಗೆ ನಿಕೋಟಿನ್ ಅಂತ ಒಂದು ವಸ್ತು ಇರ್ತದೆ. ಆ ನಿಕೋಟಿನ್ ಅದು ವಸ್ತು ಅಂದ್ರೆ ಅದು ರಕ್ತಕ್ಕೆ ಸೇರ್ತದಂತ ಹೇಳ್ಬೋದು. ಒಂದು ನೂರು ರಾಸಾಯನಿಕ ವಸ್ತುಗಳು ರಕ್ತದೊಳಗೆ ಸೇರ್ಕೊಂಡಂಗ. ನಾವು ಆ ಹೊಗೆಯನ್ನ ಶ್ವಾಸಕೋಶದೊಳಗಡೆ ಹೋಗ್ತತಲ್ಲ, ಆ ಶ್ವಾಸಕೋಶದೊಳಗೆ ಹೋಗಿ ಆ ಗಾಳಿ ಗೂಡುಗಳಂತಿರ್ತಾವ. ಆ ಗಾಳಿ ಗೂಡುಗಳು ಬಹಳ ಚಿಕ್ಕವಾಗಿರ್ತಾವ.
Yes sir. Yes sir.
ಅವಕ್ಕೆಲ್ಲ ಹೋಗಿ ಈ ಧೂಮಪಾನ ಅಂದ್ರೆ ಹೊಗೆ ಅಲ್ಲಿ ಸೇರ್ಕೊಳಕತ್ತದ. ಅಂದ್ರೆ ರಕ್ತದೊಳಗಡೆ ಆ ನಿಕೋಟಿನ್ ಅಂತ ವಸ್ತುಗಳು, ಕಾರ್ಬನ್ ಮೊನಾಕ್ಸೈಡ್ ಅಂತ ವಸ್ತುಗಳು ರಕ್ತದೊಳಗೆ ಸೇರಿ ಬಿಡ್ತಾವ. ಆಮ್ಲಜನಕದ ಕೊರತೆ ಆಕೈತೆ, ಆಮ್ಲಜನಕದ ಪ್ರಮಾಣ ಕಡಿಮೆ ಆಕೈತೆ ನಮ್ಮ ದೇಹದೊಳಗಡೆ. ಬರೇ ರಕ್ತದ ಮೂಲಕ ಜೀವಕೋಶಕ್ಕ ಕಾರ್ಬನ್ ಮೊನಾಕ್ಸೈಡ್ ಅಂತ ವಸ್ತುಗಳು ಅಲ್ಲಿ ಸರಬರಾಜು ಆಗಕತ್ತಾವ ಅಂತ ಹೇಳ್ಬೋದು. ಓದದ. ಸೊ ಇನ್ನೂ ಒಂದು ಎಂತ ಸಾಮರ್ಥ್ಯ ಐತಂದ್ರ ನಮಗೆ ಒಂದು ಶ್ವಾಸಕೋಶಗಳಿಗೆ ಈ ಸೀಲಿಯಾ ಅಂತ ಇರ್ತಾವ ಶ್ವಾಸಕೋಶದೊಳಗಡೆ. ಆ ಶೀಲಿಯಾಗಳು ಆ ಶ್ವಾಸಕೋಶವನ್ನ ಸ್ವಚ್ಛ ಮಾಡುವಂತ ಕಾರ್ಯವನ್ನು ಮಾಡ್ತಾವಂತ. ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಬೇರೆ ಯಾವುದಾದ್ರೂ ಒಂದು ಆ, ಮೂಲಕ. ಮತ್ತು ಹನುಮಂತರಾಜ್ ಅವರೇ, ಮತ್ತು ಇಲ್ಲಿ ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ನಿಮ್ಮ ಹೆಸರು ಗಣೇಶ್ ಸರ್ ಅವರೇ, ಮತ್ತು ಈ ಒಂದು ಸಂಘದಲ್ಲಿ ಕೆಲಸ ಮಾಡ್ತಕ್ಕಂಥ ಸೇವಕ ಸೇವಕಿಯರೇ, ಮತ್ತು ನನ್ನ ಮುದ್ದಿನ ಮಕ್ಕಳೇ, ಈ ಒಂದು ಧರ್ಮಸ್ಥಳ ಸಂಘದವರು ಸ್ವಾಸ್ಥ್ಯ ಕಾರ್ಯಕ್ರಮ, ಸಂಕಲ್ಪ ಕಾರ್ಯಕ್ರಮ ಅಂತ ಹೇಳಿದ್ರು, ಹೌದಾ?
Yes sir.
ಇದನ್ನ ಯಾಕೆ ಮಾಡಬೇಕು, ಇದ್ರ ಉದ್ದೇಶ ಏನು ಅನ್ನಪ್ಪ ಅಂದ್ರ, ಎಲ್ಲರೂ ಒಳ್ಳೆ ಆರೋಗ್ಯದಿಂದ ನಾವಿರ್ಬೇಕಂತ ಅರ್ಥ. ಇತ್ತಿತ್ತಲಾಗಿ ಏನಾಗೈತಂದ್ರ, ಎಕ್ಸ್ಪೆಷಲಿ ಯುವಕರಲ್ಲಿ ಈ ಜಾಸ್ತಿ ಆರೋಗ್ಯ ಹಾಳು ಮಾಡ್ಕೊಳಕತ್ತಾರ.
Yes sir.
ಯುವಕರಿಗೆ ಈ ಕೆಲವೊಂದು ಏನದವಲ್ಲ ಆ ದುಶ್ಚಟಗಳಿಗೆ ದಾಸರಾಗಕತ್ಬಿಟ್ಟಾರ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಎಸ್ಪೆಷಲಿ ಹೈಸ್ಕೂಲ್ ಒಳಗ ಇದು ಕಾರ್ಯಕ್ರಮ ಮಾಡ್ಕೊಂಡಿದ್ದು ಭಾಳ ಉಪಯೋಗ ಐತೆ ಅಂತ ಹೇಳ್ಬೋದು, ಹೌದಾ? ಯಾಕಂದ್ರೆ ಇವತ್ತಿನ ವಿದ್ಯಾರ್ಥಿಗಳ ಮುಂದೆ ಈ ದೇಶದ ಪ್ರಜೆಗಳು, ಹೌದಾ? ಸೊ ನಿಮಗೆ ಇದ್ರ ಮಾಹಿತಿ ಬೇಕು. ಆ, ದೇಹ ಅಂದ್ರೆ ಏನು, ಆ ನಮ್ದು ಆರೋಗ್ಯ ಹೆಂಗ ಕಾಪಾಡ್ಕೋಬೇಕು, ಏನು ರೋಗಗಳು ಬರ್ತಾವ. ಈಗ ಧೂಮಪಾನ ಮೇ ಮೂವತ್ತು ವಿಶ್ವ ಧೂಮಪಾನ ನ- ದಿನಾಚರಣೆ ಮಾಡ್ತೀವಿ, ಹೌದಾ? ನಿರ್ಮೂಲನೆ ದಿನ. ಹಂಗಂದ್ರ ಇಲ್ಲಿ ಧೂಮಪಾನ ಅಂತ ಹೇಳ್ತೀವಲ್ಲ ನಾವು, ಈಗ ಈ ಶ್ವಾಸಕೋಶಗಳು ಬಹಳ ಮುಖ್ಯ. ನಮ್ ನಿಮ್ಗೆ ಗೊತ್ತ ತಗಲೆ, ಆಮ್ಲಜನಕವನ್ನು ತಗೊಂತೀವಿ, ಕಾರ್ಬನ್ ಡೈಆಕ್ಸೈಡ್ ಬಿಡ್ತೀವಿ. ಹಂಗಾರೆ ನಮ್ಗೆ ದೇಹಕ್ಕೆ ಬೇಕಾಗಿರ್ತಕ್ಕಂಥದ್ದು ಏನು? ಆಮ್ಲಜನಕ, ಕಾರ್ಬನ್ ಡೈಆಕ್ಸೈಡ್ ಅಲ್ಲ ಅಂತ ಅರ್ಥ, ಹೌದಾ? ಈಗ ನಾವು ಇಲ್ಲಿ ಈ ಆಮ್ಲಜನಕ ತಗೋಬೇಕಾದ್ರ ಈಗ ಧೂಮಪಾನ ಅಂದ್ರೆ ಸಿಗರೇಟ್ ಸೇತ್ರ ಬಹಳ. ಈ ಧೂಮಪಾನಕ್ಕ ನಮ್ಮ ವಿಶ್ವದಾದ್ಯಂತ ನೂರ ಮೂವತ್ತು ಕೋಟಿ ಜನ ಸಿಗರೇಟ್ ಸೇರ್ತಾರೆ. ನೂರ ಮೂವತ್ತು ಕೋಟಿ ಜನ ವಿಶ್ವದಾದ್ಯಂತ. ಅದ್ರೊಳಗ ಭಾರತ ದೇಶದೊಳಗ ಹನ್ನೆರಡು ಕೋಟಿ ಜನ ಸಿಗರೇಟ್ ಸೇರ್ತಾರೆ. ಭಾರತ ದೇಶದ ಅಷ್ಟೇ ನಾ ಹೇಳೋದು, ಹನ್ನೆರಡು ಕೋಟಿ ಜನ. ಸೊ ನಮ್ಮ ಕರ್ನಾಟಕದಲ್ಲಿ ಕೂಡ ಸಾಕಷ್ಟು ಯುವಕರು ಸಿಕ್ಸ್ಟಿ ತ್ರೀ ಪಾಯಿಂಟ್ ಸಿಕ್ಸ್ಟಿ.